ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ನಾವು ಇಷ್ಟು ದಿವಸಗಳ ಕಾಲ ಅಕ್ಕ ತಮ್ಮ ಅಂತ ಏನಂತ ಇದ್ವಿ, ಡ್ರೋನ್ ಪ್ರತಾಪ್ ಮತ್ತು ಸಂಗೀತ, ಈಗ ಅವರ ನಡುವೆ ಒಂದು ಬಿರುಕು ಕೂಡ ಮೂಡುತ್ತಿದೆ. ಯಾಕೆಂದ್ರೆ ಈಗ ಇಂಡಿವಿಜುವಲ್ ಆಗಿ ಆಡ್ಲೇಬೇಕಂದ್ರೆ ಫಿನಾಲೆ ಕೂಡ ಹತ್ತಿರಕ್ಕೆ ಬರ್ತಿದೆ. ಸಂಗೀತ ಅವರು ಕೂಡ ಟಾಪ್ ಫೈವ್ ನಲ್ಲಿ ಇರುವಂತ ಎಲ್ಲ ಪೊಟೆನ್ಷಿಯಲ್ ಇದೆ. ಅದೇ ರೀತಿ ಡ್ರೋನ್ ಪ್ರತಾಪ್ ಅವರು ಕೂಡ ಅಷ್ಟೇನೆ. ಸೊ ಈ ಒಂದು ಟೈಮ್ನಲ್ಲಿ ಇವತ್ತೊಂದು ಟಾಸ್ಕ್ ಚಟುವಟಿಕೆಯನ್ನು ಕೂಡ ಕೊಡ್ತಾರೆ ಕಿಚ್ಚ ಸುದೀಪ್ ಅವರು. ಒಂದು ಹಾವು ಮತ್ತು ಏಣಿಯ ಒಂದು ಚಟುವಟಿಕೆ. ಇದರಲ್ಲಿ ಹಾವು ಯಾರು ಏಣಿ ಯಾರು ಅಂತ ಕೇಳಿದಂತ ಟೈಮ್ನಲ್ಲಿ ಸೊ ಹಾವು ಅಂತ ಒಂದು ಹಾವು ಕೊಟ್ಟಿದ್ದು ಡ್ರೋನ್ ಪ್ರತಾಪ್ ಅವರು. ಸಂಗೀತ ಅವರಿಗೆ ನಾನು ಹಾವನ್ನ ಸಂಗೀತ ಅವರಿಗೆ ಕೊಡ್ತೀನಿ ಅಂತ ಕೂಡ ಹೇಳ್ತಾರೆ. ಏನಕ್ಕೆ ಅಂದ್ರೆ ಅವರು ಒಂದು ರೀತಿಯಲ್ಲಿ ಸ್ವಲ್ಪ ಬದಲಾದಂಗೆ ಕಾಣ್ತಾ ಇದ್ದಾರೆ. ಸ್ವಲ್ಪ ರೀತಿಯಲ್ಲಿ ಅವರು ಗೇಮ್ ಪ್ಲಾನ್ ಮಾಡುವುದಾಗಿರ್ಬೋದು, ಸ್ವಲ್ಪ ಕುತಂತ್ರ ಮಾಡುವುದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರನ್ನ ನಾನು ಹಾವಿಗೆ ಹೋಲಿಸ್ತೀನಿ. ಸೊ ಹೀಗೆಂದು ಡ್ರೋನ್ ಪ್ರತಾಪ್ ಅವರು ಹೇಳ್ತಾರೆ. ಸೊ ಇದರಿಂದಾಗಿ ಇವ್ರಿಗೆ ಸಂಗೀತ ಅವರಿಗೆ ಒಂದು ರೀತಿಯಲ್ಲಿ ಬೇಸರ ಕೂಡ ಆಗುತ್ತೆ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಇಂಡಿವಿಜುವಲ್ ಆಗಿ ಈಗ ಆಡಲೇಬೇಕು. ಸೊ ಅಕ್ಕ ತಮ್ಮ ಅಂತ ಒಂದಿರುತ್ತೆ, ಅದು ಹೊರಗಡೆ ಬಂದ್ಮೇಲೆ ಕೂಡ ಕಂಟಿನ್ಯೂ ಆಗುತ್ತೆ. ಆದ್ರೆ ಈಗ ವಿನ್ನರ್ ಒಬ್ಬರೇ ಅಂತಾನೆ ಸೆಲೆಕ್ಟ್ ಆಗೋದು. ಸೊ ಅದಕ್ಕೋಸ್ಕರ ಗೆಲ್ಲೋಕೆ ಏನ್ ಬೇಕೋ ಅವೆಲ್ಲ ಕೂಡ ಮಾಡ್ಲೇಬೇಕಾಗುತ್ತೆ, ಪ್ಲಾನಿಂಗ್ ಸ್ಟ್ರಾಟಜಿ ಮಾಡ್ಲೇಬೇಕು. ಹೀಗಾಗಿ ಡ್ರೋನ್ ಪ್ರತಾಪ್ ಅವರು ಅವರು ಅವ್ರ ಪಾಡಿಗೆ ಅವ್ರು ನಿಂತ್ಕೊಳ್ಳೇಬೇಕಾಗುತ್ತೆ. ಸೊ ಅವರ ಒಂದು ಗ್ಲೇಮ್ ಗೇಮ್ ಪ್ಲಾನ್ ಯಾವ್ದಾರ ಇದೆ, ಯಾವ ತರ ಅವರು ತಯಾರಿ ಮಾಡ್ಕೊಂಡಿರ್ತಾರೆ, ಮೈಂಡ್ ಯಾವ ರೀತಿಯ ಒಂದು ಸೆಟ್ ಮಾಡ್ಕೊಂಡಿರ್ತಾರೆ, ಅದೇ ರೀತಿ ಆಟ ಆಡಬೇಕಾಗುತ್ತೆ. ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ? ಒಟ್ಟಿನಲ್ಲಿ ಸಂಗೀತ ಅವರು ಕೂಡ ಒಳ್ಳೆ ಗೇಮ್ ಪ್ಲೇಯರ್, ಅದರಲ್ಲಿ ಡೌಟ್ ಇಲ್ಲ, ಎರಡು ಮಾತೇ ಇಲ್ಲ. ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಯಾರು ನಿಮ್ಗೆ ಇಷ್ಟ, ಯಾರು ಫಿನಾಲೆಗೆ ಹೋಗ್ಬೇಕು? ಕಮೆಂಟ್ ಮಾಡಿ ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.